N C I B Times ಮೀಡಿಯಾಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಮಾರು ಹೋಗಿದ್ದಾರೆ. ತಮ್ಮ ಮಕ್ಕಳು ಓದಿನಲ್ಲಿ ಮುಂದಿದ್ರೆ ಸಾಕು ಅನ್ನುವಂಥ ಪೋಷಕರ ನಡುವೆ ತನ್ನ ಮಗನ ವಿಶೇಷ ಸಾಧನೆಗೆ ಬೆನ್ನೆಲುಬಾಗಿ ನಿಂತವರು ಹೊಸಕೋಟೆ ತಾಲೂಕಿನ ವಾಗಟೆ ಗ್ರಾಮದ KCM Nagesh.
Two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, seventeen, eighteen, nineteen, twenty, twenty-one, twenty-two, twenty-three, twenty-four, twenty-five, twenty-six, twenty-seven, twenty-eight.
ಹೌದು, ಕೆಸಿಎಂ ನಾಗೇಶ್ ಅವರ ಪುತ್ರ ಧನಂಜಯಗೌಡ the polarise international ಶಾಲೆಯಲ್ಲಿ ಓದ್ತಾ ಇದ್ದು ತನ್ನ ಎಂಟನೇ ವಯಸ್ಸಿಗೆ ವಿಶೇಷ ಸಾಧನೆಯೊಂದನ್ನು ಮಾಡಿದ್ದಾರೆ. ಈತನ ಸ್ಟಂಟ್ಗಳನ್ನು ನೋಡಿದ್ರೆ ಮೈ ರೋಮಾಂಚನ ಆಗತ್ತೆ. ಈತನ ಸಾಧನೆಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಪ್ರಶಸ್ತಿ ಕೂಡ ಲಭಿಸಿದೆ. ದೇಶದ ಇತಿಹಾಸ ಪುಟಗಳಲ್ಲಿ ತನ್ನದೇ ಆದ ವಿಶೇಷ ಸಾಧನೆಯ ಮೂಲಕ ತನ್ನ ಹೆಸರು ಅಚ್ಚಳಿಯದೆ ಉಳಿಯುವಂತೆ ಮಾಡಿಕೊಂಡಿದ್ದಾನೆ. ಮ್ಯಾಕ್ಸಿಮಮ್ ಬ್ಯಾಕ್ವರ್ಡ್ ಮತ್ತು ಫಾರ್ವರ್ಡ್ ಕಾರ್ಡ್ ಪರ್ಫಾರ್ಮೆನ್ಸ್ ಅಲ್ಲಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದಾನೆ. ಕೇವಲ ಒಂದು ನಿಮಿಷದಲ್ಲಿ ನಲವತ್ತಾರು ಬಾರಿ ಈ ಸ್ಟಂಟನ್ನ ಮಾಡಿ ದಾಖಲೆಯನ್ನ ಬರೆದಿದ್ದಾನೆ. ಈ ಪುಟ್ಟ ಬಾಲಕನ ಐದು ವರ್ಷಗಳ ಈ ವಿಶೇಷ ಸಾಧನೆಯ ಬಗ್ಗೆ ಇವರ ತಂದೆ ನಾಗೇಶ್ ಅವರು ಹೆಮ್ಮೆಯ ಮಾತುಗಳನ್ನಾಡಿದ್ದಾರೆ.
ಸರ್, ನಿಮ್ಮದೇ ಮಗ ಏಷ್ಯಾ ಬುಕ್ ಆಫ್ ರೆಕಾರ್ಡು ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಸಾಧನೆ ಮಾಡಿದ್ದಾರೆ.
ಹೌದು ಸರ್.
ಯಾವ ಥರ ಎಲ್ಲ ಟ್ರೈನಿಂಗ್ ಇತ್ತು ಮತ್ತು ನಿಮ್ಮ ನಿಮ್ಮ ತಂದೆಯಾಗಿ ಏನು ಅನಿಸ್ತು?
ಸರ್ ಸರ್ ನಾವು ಸತತವಾಗಿ ಐದು ವರ್ಷದಿಂದ ಅವನಿಗೆ ನಾವು ಟ್ರೈನಿಂಗ್ ಕೊಡಿಸ್ತಾ ಇದ್ದೀವಿ. ಏನಂದರೆ ಸರ್, ನಾವು ಬೆಳಗ್ಗೆ ಅವನು ಮೂರು ವರ್ಷ ಮಗುವಲ್ಲಿ ಇದ್ದಾಗಿನಿಂದನೂ ನಾನು ಕಾರ್ತಿಕ್ ಕೋಚು ಕಾರ್ತಿಕ್ ಇದ್ದಾರಲ್ಲ, ಅವ್ರ ಜೊತೆ ನಾನು ಟ್ರೈನಿಂಗ್ ಹಾಕಿದ್ದೆ. ನಾನು ಬೆಳಗ್ಗೆ ನಾವು ಐದು ಗಂಟೆಗೆ ಕರ್ಕೊಂಬರ್ತೀವಿ, ಏಳು ಗಂಟೆಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಸದ್ಯಕ್ಕೆ ಈಗೆಲ್ಲ ಬಂದವ ಏನ್ಬಿಟ್ಟು ಫೈವ್ ಫೈವ್ ಓ ಕ್ಲಾಕ್ ಸಂಜೆ ಕರ್ಕೊಂಬಂದು ಡೈಲಿ ನಾವು ಏಯ್ಟ್ ಓ ಕ್ಲಾಕ್ ಕರ್ಕೊಂಡು ಹೋಗ್ತೀವಿ. ನಾವು ಟ್ರಾವೆಲ್ ಮಾಡೋಕೆ ಹತ್ತು ಕಿಲೋಮೀಟರ್ ಇದೆ ನಮ್ಮೂರಿಗೆ ಕರಾಟೆ ಜಾಗಕ್ಕೆ. ಡೈಲಿ ಕರ್ಕೊಂಬಂದು ಐದು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ನಮ್ಮ ಕಾರ್ತಿಕ್ ಅವರು ಹೇಳಿದ್ರು, ಸರ್ ಇವನೇನಾದರೂ ಒಂದು ಅಚೀವ್ ಮಾಡಿಸ್ಬೇಕು ಅಂತ. ಅದಕ್ಕೆ ಓಕೆ ಸರ್ ಆಯಿತು ಅಂತ ಹೇಳಿ ಇದನ್ನು ಅಚೀವ್ ಮಾಡ್ಸೋಕೆ ಹಿಡಿದು ನಾವು ಫೈವ್ ಇಯರ್ಸಿಂದ ಟ್ರೈ ಮಾಡಿದ್ದಕ್ಕೆ ಸ್ಕೂಲವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಇವತ್ತು ಅಚೀವ್ ಮಾಡೋಕ್ಕಾಗಿದೆ ಸರ್. ಇವತ್ತು India book of record, Asia book of record ಮಾಡಿದ್ದಾನೆ ಅಂದರೆ ಅದಕ್ಕೆ ಮಾಸ್ಟರ್ ಕಾರ್ತಿಕ್ ಕೋಚು ಮತ್ತು ಪ್ರಿನ್ಸಿಪಾಲ್ ಗಾಯತ್ರಿ ಮೇಡಮು ಮತ್ತು ನಮ್ಮದು ಎಲ್ಲರದು ಶ್ರಮ ಇದೆ ಸರ್, ಅವಂದು ಶ್ರಮ ಇದೆ ಅದರಲ್ಲಿ.
ತನ್ನ ನೆಚ್ಚಿನ ವಿದ್ಯಾರ್ಥಿಯ ದಾಖಲೆಯ ಬಗ್ಗೆ ತರಬೇತುದಾರ ಕಾರ್ತಿಕ್ ಅವರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ಕಾರ್ತಿಕ್ ಅಂದ್ಬಿಟ್ಟು ಗ್ಲೋಬಲ್ ಟೈಕೊಂಡೋ ಅಕಾಡೆಮಿಯ ಮುಖ್ಯ ಶಿಕ್ಷಕನಾಗಿದ್ದೇನೆ. ಶ್ರೀ ಚನ್ನಬೈರೇಗೌಡ ಸ್ಟೇಡಿಯಮಲ್ಲಿ ನಮ್ಮದು ತರಗತಿ ನಡೀತಿರ್ತದೆ ಬೆಳಗ್ಗೆ ಮತ್ತು ಸಂಜೆ. ಹಾಗೆ ಗ್ಲೋ the Polaris international ಸ್ಕೂಲಲ್ಲಿ ಟೈಕೊಂಡೋ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಆ ಧನಂಜಯ್ ಇವತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮತ್ತು ಏಷ್ಯನ್ ಬುಕ್ ಆಫ್ ರೆಕಾರ್ಡ್ ಮಾಡಿರೋದು ನಮಗೆ ತುಂಬ ಸಂತೋಷ ತಂದಿದೆ. ಆ ಸಂತೋಷಕ್ಕೆ ಮಿತಿ ಇಲ್ಲ.
ಸತತವಾಗಿ ಅವನು ಐದು ಐದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಅವನು ಮೂರುವರೆ ವರ್ಷ ಆಯ್ತು ಅವನಿಗೆ. ಅವನು ಮೂರುವರೆ ವರ್ಷ ಇದ್ದಾಗ ನನ್ನ ಕ್ಲಾಸ್ ಬಂದ. ಸಿ ಆಗಲೇ ನನ್ಗೆ ಗೊತ್ತಾಯಿತು ಅವನಿಗೆ ಎಷ್ಟು ತುಂಟ ಇದ್ದಾನೆ ಅಂತ. ಸಿ ಅಲ್ಲಿಂದನೇ ಅವನು ಪ್ರತಿಯೊಂದು ನಾವೇನು ಹೇಳ್ಕೊಟ್ರು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಇವತ್ತು ಏನು ಅಚೀವ್ ಮಾಡಿದ್ದಾನೆ, ಅಲ್ಲಿಂದ ಇಲ್ಲಿ ಗಂಟ ಅವ್ನು ಸತತವಾದಂತಹ ಅಭ್ಯಾಸ ಮತ್ತು ಅವ್ರ ತಂದೆ ತಾಯಿಗಳ ಪ್ರೋತ್ಸಾಹ. ಅವ್ರ ತಂದೆ ಇಲ್ಲಿಂದ ಅವ್ರು ಹತ್ತು ಕಿಲೋಮೀಟರ್ ಆಗುತ್ತೆ ಅವ್ರ ಊರು, ವಾಗ್ಟಾ ಅಂದ್ಬಿಟ್ಟು ಅವ್ರ ಊರ ಹೆಸರು. ಅಲ್ಲಿಂದ ಡೈಲಿ ಬೆಳಿಗ್ಗೆ ಮತ್ತು ಸಂಜೆ ಕರ್ಕೊಬರ್ತಾರೆ. ಬೆಳಿಗ್ಗೆ ಐದು ಗಂಟೆಯಿಂದ ಏಳು ಗಂಟೆ ಪ್ರಾಕ್ಟೀಸ್ ಮಾಡಿಸ್ತಾರೆ. ಮತ್ತು ಸಂಜೆ ಐದು ಗಂಟೆಯಿಂದ ಎಂಟು ಗಂಟೆ ಗಂಟ ಸತತವಾಗಿ ಅವರೇ ನೋಡ್ಕೊಂಡಿದ್ದು ಪ್ರತಿಯೊಂದನ್ನು ಅವನಿಗೆ ಅಭ್ಯಾಸನ ಈ ಥರ ಪ್ರಾಕ್ಟೀಸ್ ಮಾಡಿಸಿರೋದ್ರಿಂದನೇ ಅವನು ಈ ಥರ ಅಚೀವ್ ಮಾಡೋಕ್ಕೆ ಸಾಧ್ಯ ಆಯಿತು.
ಪೋಷಕರ ಬೆಂಬಲದಿಂದ ಸಾಧನೆಗೈದ ಧನಂಜಯಗೌಡ ಪ್ರಯತ್ನವನ್ನ ಶ್ಲಾಘಿಸಿದ್ದಾರೆ ಅವರ ಶಾಲೆಯ ಪ್ರಾಂಶುಪಾಲರು.
ನಮ್ಮೆಲ್ರಿಗೂ ಇವತ್ತು ಬಹಳ ಖುಷಿಯಾಗಿದೆ. ಏಕೆಂದರೆ ಧನಂಜಯ್ ನಮ್ಮ ಶಾಲೆಯ ವಿದ್ಯಾರ್ಥಿ. ಅವನನ್ನು ನಾವು ನರ್ಸರಿಯಿಂದ ನೋಡಿದ್ದೀವಿ. ಅವನಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಸೊ ಆ ಶಕ್ತಿನ ಯಾವ ಥರದಲ್ಲಿ ಉಪಯೋಗಿಸ್ಕೋಬೇಕು ಅಂತ ಅವ್ರ ತಂದೆಯವರು ಯೋಚನೆ ಮಾಡಿ ಅವನ್ನ ಈ ಟೇಕ್ವೆಂಡು ಕ್ಲಾಸಸ್ಗೆ ಹಾಕಿ ಅವನ ಎಲ್ಲ ಶಕ್ತಿನ ಅಲ್ಲಿ ಅವನು ತೋರಿಸಿದ್ದಾನೆ. ಅವನ ಈ ಸಾಧನೆ ನಮ್ಮೆಲ್ರಿಗೂ ಖುಷಿ ಕೊಡಿಸಿದೆ. ಅವನಿವತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡ್ಸ್ ಮತ್ತು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ರೆಕಾರ್ಡ್ ಆಗಿದ್ದಾನೆ, ದಾಖಲೆ ಮಾಡಿದ್ದಾನೆ. ಫಾರ್ಟಿ ಸಿಕ್ಸ್ ಟೈಮ್ಸ್ ಕಾರ್ಟ್ ವೀಲ್ನ ಮಾಡಿ, ಫ್ರಂಟ್ ಮತ್ತು ಬ್ಯಾಕ್ ಮಾಡಿ ಒಂದು ಸಾಧನೆನ ಮಾಡಿದ್ದಾನೆ. ನಮ್ಮ ಸಪೋರ್ಟ್ ಅವನಿಗೆ ಯಾವಾಗಲೂ ಇತ್ತು ಅಂತ ಹೇಳ್ಬೋದು. ಅವನಿಗೆ ನಾವು ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲೂ ಎನ್ಕರೇಜ್ಮೆಂಟ್ ಕೊಡ್ತಾ ಇದ್ವಿ. ಯಾವುದೇ ಒಂದು ಕಾಂಪಿಟೇಷನ್ ಇರಲಿ, ಅದಕ್ಕೆ ನಾವು ಕಳಿಸ್ತಾ ಇದ್ವಿ. ಅವನು ಹೋದ ಕಡೆಲೆಲ್ಲನೂ ಅವಾರ್ಡ್ಸ್ನ ತೊಗೊಂಡು ಬಂದಿದ್ದಾನೆ. ಆ ಒಂದು ಪ್ರೇರಣೆಯಿಂದ ನಾವು ಈ ಒಂದು ಮೆಷರ್ನ ತೊಗೊಂಡ್ವಿ. ಅವ್ರ ತಂದೆಯವರು ಬಂದು ಕೇಳಿದಾಗ, ಆಯಿತು ಸರ್, ನಾವು ಅವನಿಗೆ ಪ್ರೋತ್ಸಾಹಿಸ್ತೀವಿ ಅಂತ ಹೇಳಿ ಅವರ ಕೋಚ್ ಜೊತೆ ಮಾತಾಡಿ ಇನ್ನೂ ಹೆಚ್ಚಿನ ಟ್ರೈನಿಂಗ್ನ ಕೊಟ್ಟು ಅವನು ಇವ್ ಇವತ್ತು ಈ ಒಂದು ಮಟ್ಟಕ್ಕೆ ಬಂದಿದ್ದಾನೆ ಅಂದರೆ ಅದಕ್ಕೆ ದೇವರ ಆಶೀರ್ವಾದನೂ ಇದೆ. ಹಾಗಾಗಿ ಅವರ ತಂದೆ ತಾಯಿ ಸಪೋರ್ಟು ಮತ್ತು ಕೋಚ್ ಮತ್ತು ನಮ್ಮೆಲ್ಲ ಟೀಚರ್ಸ್ ಸಪೋರ್ಟು ಕೂಡ ಅವನಲ್ಲಿದೆ. So congratulations on behalf of the management and the staff as well as the students. Well done, Dhananjay. Even in future you have to achieve many more awards, and uh, I wish you all success in future. I hope you will make a record by entering into Olympics.
ತನ್ನ ಸಾಧನೆಗೆ ತನ್ನ ಪೋಷಕರ ಹಾಗೂ ಶಿಕ್ಷಕರ ಪ್ರೋತ್ಸಾಹ ಕಾರಣ ಅನ್ನುವಂಥ ಈ ಪುಟ್ಟ ಪೋರನ ಸಾಧನೆಯ ಮಾತುಗಳೇ ಅದ್ಭುತ.
ನಾನು ಇಂಡಿಯಾ ಬುಕ್ ಆಫ್ ರೆಕಾರ್ಡು ಮತ್ತು ಏಷ್ಯಾ ಬುಕ್ ಆಫ್ ರೆಕಾರ್ಡಲ್ಲಿ ಮಾಡಿ ನಂಗೆ ತುಂಬ ಖುಷಿ ಆಗ್ತಿದೆ. ನಮ್ಮಪ್ಪ ಇಲ್ಲಿವರೆಗೂ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಬರಕ್ಕೆ ಬಂದಿದ್ದೀನಿ. ನಮ್ಮ ಸ್ಕೂಲು ಮತ್ತು ನಮ್ಮ ಕೋಚು ಮತ್ತು ನಮ್ಮಪ್ಪ ಎಲ್ಲರೂ ಸಪೋರ್ಟ್ ಮಾಡಿದ್ರಿಂದ ಇಲ್ಲಿವರೆಗೂ ಬಂದಿದ್ದೀನಿ.
ಮುಂದೆ ಇನ್ನೂ ಏನಾದರೂ ಸಾಧನೆ ಮಾಡೋಂಥ ಆಸೆ ಇದೆಯಾ ಯಾವ್ದಾದ್ರು?
ಇದೇ ಟ್ರೈ ಕೂಡ ಮಾಡ್ತಿದ್ದೀನಿ, ಮಾಡೋಕ್ಕೆ ನೋಡಬೇಕು.
ಈಗ ಮೆಡಲ್ ಎಲ್ಲ ಗೆದ್ದಿದ್ದೀರಾ, ಬೇರೆ ಸಣ್ಣ ಸಣ್ಣ ಮಕ್ಕಳು ಇರ್ತಾರೆ, ನಿಮ್ಮ ಫ್ರೆಂಡ್ಸಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಏನಂತ ಹೇಳೋದು ಇಷ್ಟಪಡ್ತೀರಾ?
ಈ ಎಲ್ಲ ಮಕ್ಕಳು ಯಾವತ್ತೂ ಫೋನ್ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ, ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಿರಿ ಅಂತ ಹೇಳ್ತೀನಿ.
ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇಂತಹ ದೊಡ್ಡ ಸಾಧನೆ ಮಾಡಿರುವಂತಹ ಧನಂಜಯ್ ಗೌಡ ಇನ್ನಷ್ಟು ಸಾಧನೆಯನ್ನ ಮಾಡಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು N C I B Times media ವತಿಯಿಂದ ಆಲ್ the best.